ಪ್ರೀತಿಯ ತನಿಷಾ ಕುಪ್ಪಂಡ. ನಾನಿವತ್ತು ಜಿ ಅಕಾಡೆಮಿನಲ್ಲಿ ಇದ್ದೀನಿ. ಆ್ಯಂಡ್ ನನ್ನ ಲೈಫ್ನಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಂತಹ ಅಕಾಡೆಮಿ ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಆಡಿಷನ್ ಕೊಡೋದಕ್ಕೆ ಅಂತ ಬಂದಿದ್ದೆ. ಆ್ಯಂಡ್ ಆ ಆಡಿಷನ್ನಲ್ಲಿ ಸೆಲೆಕ್ಟ್ ಆಗಿ ಗುರು ದೇಶಪಾಂಡೆ ಸರ್ ಅವರ ನೇತೃತ್ವದಲ್ಲಿ ಬಂದಂತಹ ಪೆಂಟಗಾನ್ ಸಿನಿಮಾದಲ್ಲಿ ನಾನು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದೆ. ಆ್ಯಂಡ್ ಅದಾದ ನಂತರ ನನಗೆ ಬಹಳಷ್ಟು ಹೆಚ್ಚಿನ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಕ್ತು ಅಂತ ಹೇಳ್ಬೋದು. ಆ್ಯಂಡ್ ನಮ್ಗೆ ಎಷ್ಟೇ ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದಿದ್ರು ಪ್ಲ್ಯಾಟ್ಫಾರ್ಮ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದು ಕೊಟ್ಟಂಥದ್ದು ನನಗೆ ಗುರು ಸರ್, ಈ ಒಂದು G academy. So I am very thankful to G Academy. Thank you so much. ನನ್ನ ಹಾಗೆ ಎಷ್ಟು ಜನ ಬರ್ತಾರೋ ಅವರೆಲ್ಲರಿಗೂ ಒಳ್ಳೊಳ್ಳೆ ಅವಕಾಶ ಸಿಗಲಿ.
ನೀವು ಆಕ್ಟರ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ? ಆಕ್ಟಿಂಗ್ನ ನಿಮ್ಮ ಪ್ರೊಫೆಷನ್ ಆಗಿ ಚೂಸ್ ಮಾಡಬೇಕು ಅಂತ ಇದ್ದೀರಾ? ಹಾಗಾದ್ರೆ ಪ್ರೊಫೆಷನಲ್ ಆಗಿ ಆಕ್ಟಿಂಗ್ ಕಲೀರಿ ಜಿ ಅಕಾಡೆಮಿ ಆಕ್ಟಿಂಗ್ ಕೋರ್ಸ್ನಲ್ಲಿ. ನೀವು ಸಿನಿಮಾ, ಸೀರಿಯಲ್, ನಾಟಕ ಮತ್ತು OTT ನಟನೆಯನ್ನು ನಮ್ಮ ಕನ್ನಡ ಚಿತ್ರರಂಗದ ಉತ್ತಮ ನಟ ನಟಿಯರಿಂದ ಕಲಿಬಹುದು. ಇಲ್ಲಿ ಸೆಲೆಬ್ರಿಟೀಸ್ಗಳೇ ನಿಮ್ಮ ಫ್ಯಾಕಲ್ಟಿಯಾಗಿ ಬರ್ತಾರೆ, ನಿಮ್ಮ ಶಿಕ್ಷಕರಾಗ್ತಾರೆ. ನಾಟಕದ technique, basics of film making, ನಟನೆಯ ಜೊತೆಗೆ ಒಂದು ಆಕ್ಟರ್ಗೆ ಬೇಕಾಗಿರೋ ಇತರ ವಿಷಯಗಳು ಅಂದ್ರೆ dancing, stunt, action, yoga, horse riding classes include ಆಗಿರುತ್ತೆ. ಜಿ ಅಕಾಡೆಮಿ ಕಡೆಯಿಂದ ಒಂದು ನಾಟಕದಲ್ಲಿ ಅಭಿನಯಿಸಲು ಅವಕಾಶ ಕೂಡ ಸಿಗುತ್ತೆ ನಿಮಗೆ. Stage, makeup, costumes, light, cameras, dubbing ಇದರ ಪರಿಚಯನೂ ಆಗತ್ತೆ. ಒಂದು ದೊಡ್ಡ ಸಿನಿಮಾ ರೀತಿನೇ ಶೂಟ್ ಆಗೋ ಒಂದು ಶಾರ್ಟ್ ಫಿಲಮ್ ಅಲ್ಲಿ ಕೂಡ ನೀವು ನಟಿಸಬಹುದು. ಇಷ್ಟಲ್ಲದೆ ಗ್ರೂಮಿಂಗ್, ರ್ಯಾಂಪ್ ವಾಕ್ ಹಾಗೆ ನಿಮ್ಮ ಪ್ರೊಫೈಲ್ ಫೋಟೋ ಶೂಟ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆಕ್ಟಿಂಗ್ ಕೋರ್ಸ್ಗಳು ರೆಗ್ಯುಲರ್, ವೀಕೆಂಡ್ ಮತ್ತೆ ಈವ್ನಿಂಗ್ ಬ್ಯಾಚಸ್ ಅಲ್ಲಿ ನಡೆಯುತ್ತೆ. ಒಳ್ಳೆ ನಟ ನಟಿ ಅನ್ಸ್ಕೋಬೇಕಂದ್ರೆ ಜಿ ಅಕಾಡೆಮಿನಲ್ಲಿ ಆಕ್ಟಿಂಗ್ ಕಲೀರಿ. ಆಕ್ಟಿಂಗ್ ಕೋರ್ಸ್ ಈಗಲೇ ಜಾಯ್ನ್ ಆಗಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗುರು ದೇಶಪಾಂಡೆ. ನಮ್ಮ ಜಿ ಅಕಾಡೆಮಿ ಕಂಟಿನ್ಯೂ 6 ಇಯರ್ಸಿಂದ ನಾವು ಇಂಡಸ್ಟ್ರಿಗೆ ಸರ್ವ್ ಮಾಡ್ತಾ ಬರ್ತಾ ಇದ್ದೀವಿ. ಇದಕ್ಕೆ ಆ್ಯಕ್ಟಿಂಗು ಮತ್ತು ಡೈರೆಕ್ಷನ್ ಸಂಬಂಧಪಟ್ಟಂಥ ಕೋರ್ಸ್ಗಳು ನಮ್ಮ ಜಿ ಅಕಾಡೆಮಿಯಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಒನ್ ಡೇ ಕೋರ್ಸ್, ಅಂದರೆ one day acting and direction course ಅಂತ ಮಾಡಿದ್ವಿ. ಇವತ್ತು ಒನ್ ಡೇ ವರ್ಕ್ಶಾಪ್ ಮಾಡಿದ್ವಿ. ಅಂದರೆ ಇದು ಸ್ಪೆಷಲ್ ಏನು ಅಂತಂದರೆ, ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಅನ್ನೋರಿಗೆ ಬೇಸಿಕ್ ಏನೆಲ್ಲ ನಾವು ಹೇಳ್ಕೊಡ್ಬೋದು, ಇಂಡಸ್ಟ್ರಿಗೆ ಬರಬೇಕಂದ್ರೆ ಏನೆಲ್ಲ ತಿಳ್ಕೊಂಡು ಇಂಡಸ್ಟ್ರಿ ಒಳಗಡೆ ಬರಬೇಕು, ಇಂಡಸ್ಟ್ರಿಗೆ ಬರಬೇಕಪ್ಪ ಅಂತಂದ್ರೆ ಸಿನಿಮಾ ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟು. ನಾವು ಡಾಕ್ಟರ್ ಆಗಬೇಕಪ್ಪ ಅಂತಂದರೆ ಹೋಗ್ಬಿಟ್ಟು ಸಡನ್ ಆಗಿ ಒಂದು ಆಪ್ರೇಷನ್ ಮಾಡೋಕ್ಕಾಗೋದಿಲ್ಲ. ಇಂಜಿನಿಯರ್ ಅಂದರೆ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಒಂದು ಮನೆ ಕಟ್ಟೋಕ್ಕಾಗೋದಿಲ್ಲ. ಅದಕ್ಕೆ ಅಂತ ನಾವು ಕಲ್ತ್ಕೊಂಡು ಬರ್ತೀವಿ. ಅದೇ ಥರ ಸಿನಿಮಾಗೂ ನಾಳೆ ಬೆಳಗ್ಗೆ ಬಂದು ಸಿನಿಮಾ ಇಂಡಸ್ಟ್ರಿಗೆ ಬಂದು ನಾಳೆ ನಾನು ಪ್ರೊಡ್ಯೂಸ್ ಮಾಡ್ತೀನಿ, ಇಲ್ಲ ನಾನು ಡೈರೆಕ್ಟರ್ ಆಗ್ತೀನಿ, ನಾನು ಆ್ಯಕ್ಟರ್ ಆಗ್ತೀನಿ ಅನ್ನೋರು ತುಂಬ ಫೇಲ್ಯೂರ್ಗಳನ್ನ ನಾವು ಕಾಣ್ತಾ ಇರ್ತೀವಿ. ಅದೇ ಒಂದು ಪ್ರಾಪರ್ ಒಂದು ಇನ್ಸ್ಟಿಟ್ಯೂಟ್ಗೆ ಹೋಗಿ ಇಂಡಸ್ಟ್ರಿ ಬಗ್ಗೆ ಸ್ಟಡಿ ಮಾಡಿ, ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡು ಅದಾದಮೇಲೆ ನಾವು ಇಂಡಸ್ಟ್ರಿಗೆ ಬಂದರೆ ಡೆಫಿನೆಟ್ ಆಗಿ ನಾವು ಸೋಲೋದಕ್ಕಿಂತ ಬೆಟರ್ ಆಗಿ ಪರ್ಫಾರ್ಮ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ ಇಂಡಸ್ಟ್ರಿಯಲ್ಲಿ. ಅದಕ್ಕೋಸ್ಕರ ಸಿನಿಮಾ ಎಜುಕೇಷನ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು.
ನಾವು ಆ್ಯಕ್ಟರ್ ಆಗಬೇಕು, ಇಲ್ಲ ನಾನು ಡೈರೆಕ್ಟರ್ ಆಗಬೇಕು, ಇಲ್ಲ ನಾನು ಪ್ರೊಡ್ಯೂಸ್ ಮಾಡಬೇಕು ಅನ್ನೋರು ಬೇಸಿಕ್ ಸಿನಿಮಾ ತಿಳ್ಕೊಂಡು ಆಮೇಲೆ ಸಿನಿಮಾಗಳನ್ನ ಮಾಡಿಕೊಂಡ್ರೆ ಇವಾಗ ಬರ್ತಾ ಇರುವಂಥ ವಾರಕ್ಕೆ ಏಳೆಂಟು ಸಿನಿಮಾನೋ, ಎಂಟು ಸಿನಿಮಾನೋ, 10 ಸಿನಿಮಾಗಳನ್ನ ಸೋಲುಗಳನ್ನ ನಾವು ತಡಿಬೋದು, ಬೆಟರ್ ಸಿನಿಮಾಗಳನ್ನು ಮಾಡ್ಬೋದು, ಬೆಟರ್ ಟೆಕ್ನಿಕ್ಗಳನ್ನ ನಾವು ಹೇಳ್ಕೊಡ್ತೀವಿ. ಆ್ಯಕ್ಟಿಂಗಿಗೆ ಒಳ್ಳೊಳ್ಳೆ ಟೆಕ್ನಿಕ್ ವಿಷಯಗಳನ್ನು ಹೇಳ್ಕೊಡ್ತೀವಿ. ಡೈರೆಕ್ಟರ್ ಆಗಬೇಕಪ್ಪ ಅಂತಂದರೆ ಸ್ಟೋರಿಯಿಂದ ಹಿಡಿದು, ಸ್ಕ್ರೀನ್ ಪ್ಲೇಯಿಂದ ಹಿಡಿದು, ಡೈಲಾಗಿಂದ ಹಿಡಿದು ಪ್ರತಿಯೊಂದು ವಿಷಯ, ಅಂದರೆ ಒಂದು ಪೋಸ್ಟ್ ಪ್ರೊಡಕ್ಷನಿಂದ ಹಿಡಿದು ಶೂಟಿಂಗಲ್ಲಿ ಏನೇನೆಲ್ಲ ಎಕ್ಸ್ಪೆನ್ಸಿವ್, ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು, ಕ್ಯಾಮ್ರಾಮನ್ ಜೊತೆಗೆ ಹೆಂಗೆ ವರ್ಕ್ ಮಾಡಬೇಕು, ಎಡಿಟರ್ ಜೊತೆಗೆ ಹೇಗೆ ವರ್ಕ್ ಮಾಡಬೇಕು, ಮ್ಯೂಸಿಕ್ ಡೈರೆಕ್ಟರ್ ಜೊತೆಗೆ ಹೇಗೆ ವರ್ಕ್ ಮಾಡಬೇಕು, ಸಿನಿಮಾ ರಿಲೀಸ್ಗೆ ಏನೇನೆಲ್ಲ ಬೇಕು, ಈ ಥರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಥ ಒಬ್ಬ ಆ್ಯಕ್ಟ್ರಿಗೆ ಟೆಕ್ನಿಕ್ ತುಂಬ ವಿಷಯಗಳಿರುತ್ತೆ. ಒಂದು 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 ಕ್ಲೋಸಪ್ ಅಂದರೆ ಏನು, ಆ ಕ್ಯಾಮ್ರಾದಲ್ಲಿ ನಾನು ಹೇಗೆ ಆ್ಯಕ್ಟ್ ಮಾಡಬೇಕು, ಈ ಎಷ್ಟು ಫ್ರೇಮ್ ಇಟ್ಟಿರ್ತಾರೆ ಡೈರೆಕ್ಟ್ರು, ಆ ಫ್ರೇಮಿಗೆ ನಾನು ಎಷ್ಟು ಆ್ಯಕ್ಟ್ ಮಾಡಬೇಕು, ಈ ಥರ ತುಂಬ ವಿಷಯಗಳನ್ನ ಟೆಕ್ನಿಕಲ್ ಆಗಿ ತಿಳ್ಕೊಳ್ಳುವಂಥ ತುಂಬ ವಿಷಯಗಳನ್ನಿರುತ್ತೆ. ಅದಕ್ಕೋಸ್ಕರ ನಾವು ಇನ್ಸ್ಟಿಟ್ಯೂಟ್ಗೆ ಹೋಗಿ ಪ್ರಾಪರ್ ಕಲ್ತ್ಕೊಂಡ್ಬಂದರೆ ತುಂಬ ಒಳ್ಳೆಯದು. ಮತ್ತು ಪ್ರೊಡಕ್ಷನ್ ಸೈಡು ಅಷ್ಟೇ, ಒಬ್ಬ ಪ್ರೊಡ್ಯೂಸರ್ ಆಗೋಕ್ಕೆ ತುಂಬ ಇಂಪಾರ್ಟೆಂಟ್ ಆದಂಥ ಆರ್ಟಿಸ್ಟು ಒಂದು ಕಥೆನ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು, ಅದಾದಮೇಲೆ ಬಜೆಟಿಂಗ್ ಹೆಂಗೆ ಮಾಡಬೇಕು, ಯಾವ ಕ್ಯಾಮ್ರಾನ ಬಳಸಬೇಕು, ಏನು ಬಜೆಟಲ್ಲಿ ಸಿನಿಮಾ ಮಾಡಬೇಕು, ಆ ಬಜೆಟ್ ಸಿನಿಮಾ ರೆಡಿ ಆದಮೇಲೆ ಅದನ್ನು OTT ಹೇಗೆ ಸೇಲ್ ಮಾಡಬೇಕು, ಹೇಗೆ ಸ್ಯಾಟಲೈಟ್ನ ಸೇಲ್ ಮಾಡಬೇಕು, ಹೇಗೆ ಥಿಯೇಟ್ರಿಕಲ್ ರಿಲೀಸ್ ಮಾಡಬೇಕು, ಈ ಥರ ಡಿಫಿಕಲ್ಟೀಸ್ ಎಲ್ಲ ತುಂಬ ಇರುತ್ತೆ. ಅದನ್ನೆಲ್ಲ ಪ್ರಾಪರಾಗಿ ಎಕ್ಸ್ಪರ್ಟ್ಸ್ ಹತ್ರ, ನಾನು ಹೇಳ್ತಿರೋದೇನು ಅಂತಂದರೆ, ನಮ್ಮ ಇನ್ಸ್ಟಿಟ್ಯೂಟಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಡೈರೆಕ್ಟರ್ಸು ಶಶಾಂಕ್ ಅವ್ರು ಇರ್ಬೋದು, ಚೇತನ್ ಇರ್ಬೋದು, ಮೊನ್ನೆ ಗೆದ್ದಂಥ ಬ್ಲಿಂಕ್ ಡೈರೆಕ್ಟರ್ ಇರ್ಬೋದು, ಶಾಕಾಹಾರಿ ಡೈರೆಕ್ಟರ್ ಇರ್ಬೋದು, ಈ ಥರ ಎಕ್ಸ್ಪರ್ಟ್ ಡೈರೆಕ್ಟರ್ಸು ಮತ್ತು ಹೊಸ ಎಕ್ಸ್ಪೀರಿಯನ್ಸ್ ಇರುವಂಥ ಡೈರೆಕ್ಟರ್ಸು, ಹೊಸ ಹೊಸ ಥರದ್ದು ಸಿನಿಮಾ ಮಾಡ್ತಾ ಇರೋ ಡೈರೆಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಇವ್ರ ಹತ್ರ ಕರೆಕ್ಟಾಗಿ ಕಲ್ತ್ಕೊಂಡು ಆಮೇಲೆ ಇಂಡಸ್ಟ್ರಿಗೆ ಹೋದರೆ ಸಾಕಷ್ಟು ಕಲಿಯುವಂಥ ವಿಷಯ ಕಲ್ತ್ಕೊಂಡು ಹೋದರೆ ಸೋಲ್ ಇಲ್ಲದೆ ಸಿನಿಮಾನ ಮಾಡೋದನ್ನು ಕಲಿಬೋದು. ಅದರಿಂದ ಜಿ ಅಕಾಡೆಮಿ 6 ವರ್ಷದಿಂದ ನಿರಂತರವಾಗಿ ನಾವು 11 ಬ್ಯಾಚ್ಗಳನ್ನು ಮಾಡಿದ್ದೀವಿ. ಇವಾಗ 12th batch ಶುರು ಆಗ್ತಾ ಇದೆ. ಯಾರಿಗೆಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತಿದ್ದೀರ ಅವರು ಜಿ ಅಕಾಡೆಮಿನ ಬಂದು ಕಾಂಟ್ಯಾಕ್ಟ್ ಮಾಡಿ.
ನೀವು ಆಕ್ಟರ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ? ಆಕ್ಟಿಂಗ್ನ ನಿಮ್ಮ ಪ್ರೊಫೆಷನ್ ಆಗಿ ಚೂಸ್ ಮಾಡಬೇಕು ಅಂತ ಇದ್ದೀರಾ? ಹಾಗಾದ್ರೆ ಪ್ರೊಫೆಷನಲ್ ಆಗಿ ಆಕ್ಟಿಂಗ್ ಕಲೀರಿ ಜಿ ಅಕಾಡೆಮಿ ಆಕ್ಟಿಂಗ್ ಕೋರ್ಸ್ನಲ್ಲಿ. ನೀವು ಸಿನಿಮಾ, ಸೀರಿಯಲ್, ನಾಟಕ ಮತ್ತು OTT ನಟನೆಯನ್ನು ನಮ್ಮ ಕನ್ನಡ ಚಿತ್ರರಂಗದ ಉತ್ತಮ ನಟ ನಟಿಯರಿಂದ ಕಲಿಬಹುದು. ಇಲ್ಲಿ ಸೆಲೆಬ್ರಿಟೀಸ್ಗಳೇ ನಿಮ್ಮ ಫ್ಯಾಕಲ್ಟಿಯಾಗಿ ಬರ್ತಾರೆ, ನಿಮ್ಮ ಶಿಕ್ಷಕರಾಗ್ತಾರೆ. ನಾಟಕದ technique, basics of film making, ನಟನೆಯ ಜೊತೆಗೆ ಒಂದು ಆಕ್ಟರ್ಗೆ ಬೇಕಾಗಿರೋ ಇತರ ವಿಷಯಗಳು ಅಂದ್ರೆ dancing, stunt, action, yoga, horse riding classes include ಆಗಿರುತ್ತೆ. ಜಿ ಅಕಾಡೆಮಿ ಕಡೆಯಿಂದ ಒಂದು ನಾಟಕದಲ್ಲಿ ಅಭಿನಯಿಸಲು ಅವಕಾಶ ಕೂಡ ಸಿಗುತ್ತೆ. ನಿಮಗೆ stage, makeup, costumes, light, cameras, dubbing ಇದರ ಪರಿಚಯನೂ ಆಗತ್ತೆ. ಒಂದು ದೊಡ್ಡ ಸಿನಿಮಾ ರೀತಿನೇ ಶೂಟ್ ಆಗೋ ಒಂದು ಶಾರ್ಟ್ ಫಿಲಮ್ ಅಲ್ಲಿ ಕೂಡ ನೀವು ನಟಿಸಬಹುದು. ಇಷ್ಟಲ್ಲದೆ ಗ್ರೂಮಿಂಗ್, ರ್ಯಾಂಪ್ ವಾಕ್ ಹಾಗೆ ನಿಮ್ಮ ಪ್ರೊಫೈಲ್ ಫೋಟೋ ಶೂಟ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆಕ್ಟಿಂಗ್ ಕೋರ್ಸ್ಗಳು ರೆಗ್ಯುಲರ್, ವೀಕೆಂಡ್ ಮತ್ತೆ ಈವ್ನಿಂಗ್ ಬ್ಯಾಚಸ್ ಅಲ್ಲಿ ನಡೆಯುತ್ತೆ. ಒಳ್ಳೆ ನಟ ನಟಿ ಅನ್ಸ್ಕೋಬೇಕಂದ್ರೆ ಜಿ ಅಕಾಡೆಮಿನಲ್ಲಿ ಆಕ್ಟಿಂಗ್ ಕಲೀರಿ. ಆಕ್ಟಿಂಗ್ ಕೋರ್ಸ್ ಈಗಲೇ ಜಾಯ್ನ್ ಆಗಿ.